ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಮತ್ತು ಕಂಟೆಂಟ್ ಕ್ರಿಯೇಟರ್ಸ್. ನಮ್ಮ ಟೋಟಲ್ ಫಾಲೋವರ್ಸ್ ಹನ್ನೊಂದು ಸಾವಿರ, ಅದು ಕೂಡ ಉತ್ತರ ಕನ್ನಡ ವ್ಯಾಪ್ತಿಯಲ್ಲಿ. ನೀವು ನಿಮ್ಮ ಶಾಪ್, ಮಾಲ್, ವ್ಯವಹಾರ, ಚಿಕ್ಕ ಪುಟ್ಟ ಅಂಗಡಿ, ಮಳಿಗೆಗಳ ಜಾಹೀರಾತು ಬೇಕಿದ್ದರೆ double nine zero one four one eight nine double ಫೈವ್ಗೆ ಕರೆ ಮಾಡಿ. ಕಡಿಮೆ ವೆಚ್ಚದಲ್ಲಿ ನಿಮ್ಮಲ್ಲಿ ದೊರೆಯುವ ಉತ್ಪನ್ನಗಳ ಬಗ್ಗೆ ಅತಿ ಹೆಚ್ಚು ಗ್ರಾಹಕರಿಗೆ ತಲುಪಿಸುತ್ತೇವೆ, ಅದು ಕೂಡ ಕಡಿಮೆ ವೆಚ್ಚದಲ್ಲಿ. ತಿಂಗಳುಗಳ ಕಾಲ ಪ್ರಚಾರ ಮಾಡಿಕೊಡುತ್ತೇವೆ ಹಾಗೂ ನಾವು ಅತಿ ಕಡಿಮೆ ಚಾರ್ಜ್ ಮಾಡ್ತೀವಿ, ನಿಮಗೆ ಹೆಚ್ಚಿನ ಲಾಭವನ್ನು ತಂದುಕೊಡ್ತೀವಿ. ನಿಮ್ಮ ವ್ಯವಹಾರ ಖಂಡಿತ ಲಾಭದಲ್ಲಿ ನಡೆಯುತ್ತೆ. ಡೌಟ್ ಬೇಡ, ಹಂಡ್ರೆಡ್ ಪರ್ಸೆಂಟ್ ಒಪ್ಕೋತೀರಾ. ಹೇಗೆ, ಯಾಕೆ ಅನ್ನೋದರ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ double nine zero one four one eight nine double ಫೈವ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ನಿಮ್ಮಲ್ಲಿ ಗ್ರಾಹಕರಿಗಾಗಿ ಇರುವಂತಹ ಯಾವುದೇ ಸೇವೆಗಳ ಕುರಿತು ಹಾಗೂ ನಿಮ್ಮಲ್ಲಿ ದೊರೆಯುವ ಉತ್ಪನ್ನಗಳ ಬಗ್ಗೆ ಅತಿ ಹೆಚ್ಚು ಗ್ರಾಹಕರಿಗೆ ಕಡಿಮೆ ವೆಚ್ಚದಲ್ಲಿ ತಿಳಿಸಲು ಬಯಸಿದ್ದೀರಾ? ಹಾಗಾದರೆ ಅದಕ್ಕಿರುವ ಸುಲಭ ಮಾರ್ಗ ನಮ್ಮನ್ನ ಸಂಪರ್ಕ ಮಾಡಿ. ಅತಿ ಕಡಿಮೆ ದರದಲ್ಲಿ ನಾವು ಜಾಹೀರಾತು ಮಾಡಿಕೊಡುವುದರ ಜೊತೆಗೆ ನಾವೇ ಪ್ರಚಾರ ಮಾಡಿಕೊಡುತ್ತೇವೆ. ಅದು ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿ ನಿಮಗೆ ಬೇಕು ಅಂತಾದರೆ double nine zero one four one eight nine double ಫೈವ್ಗೆ ಕರೆ ಮಾಡಿ. ಇದು ಯಾವುದೇ ಮೋಸದ ವ್ಯವಹಾರವಲ್ಲ, ಇದು ನೇರ ನೇರವಾದಂಥ ವ್ಯವಹಾರ.